ಎಲ್ಲರಿಗೂ ನಮಸ್ಕಾರ. ಪ್ರಶ್ನೆ ಪತ್ರಿಕೆ 2006ರಲ್ಲಿ ನಡೆದಂಥ PU college lecturer ಪೋಸ್ಟಿನ economics paper. ಪ್ರಶ್ನೆ 1: ಕರ್ನಾಟಕ ರಾಜ್ಯ ಯೋಜನಾ ಮಂಡಳಿಯ ನಾನ್ ಅಫಿಷಿಯಲ್ ಸದಸ್ಯರ ಸಂಖ್ಯೆ? ಆಪ್ಷನ್ 1 9, ಎರಡನೆಯದು 10, ಮೂರನೆಯದು 11, ನಾಲ್ಕನೆಯದು 12. ಉತ್ತರ 12. ಪ್ರಶ್ನೆ 2: ಪ್ರಾದೇಶಿಕ ಅಸಮತೋಲನಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ ನಂಜುಂಡಪ್ಪ ವರದಿಯಲ್ಲಿ ಒಟ್ಟು ಎಷ್ಟು ಅಧ್ಯಾಯಗಳಿವೆ? ಆಪ್ಷನ್ 1 44, ಎರಡನೆಯದು 34, ಮೂರನೆಯದು 24, ನಾಲ್ಕನೆಯದು 25. ಉತ್ತರ 34. ಪ್ರಶ್ನೆ ಇದು ಕರೆಂಟ್ ಇವೆಂಟ್ ಇದೆ ಆಗಿಂದು. ಪ್ರಶ್ನೆ 4: ಬಯಲು ಸೀಮೆ ಪ್ರದೇಶ ಅಭಿವೃದ್ಧಿ ಮಂಡಳಿ ಈ ಕೆಳಗಿನ ಯಾವ ಪ್ರದೇಶದಲ್ಲಿದೆ? ಆಪ್ಷನ್ 1 ಕೋಲಾರ, ಎರಡನೆಯದು ತುಮಕೂರು, ಮೂರನೇದು ಚಿತ್ರದುರ್ಗ, ನಾಲ್ಕನೇದು ಹಾಸನ. ಉತ್ತರ ಚಿತ್ರದುರ್ಗ. ಪ್ರಶ್ನೆ 5: ಆರ್ಥಿಕ ಬೆಳವಣಿಗೆಯಲ್ಲಿ ಈ ಕೆಳಕಂಡ ಯಾವ ಸೂಚಕಗಳು ಒಳಗೊಂಡಿವೆ? ಆಪ್ಷನ್ 1 ಪರಿಮಾಣಾತ್ಮಕ ಸೂಚಕಗಳು, ಎರಡನೆಯದು ಗುಣಾತ್ಮಕ ಸೂಚಕಗಳು, ಮೂರನೇದು ಆರ್ಥಿಕ ಸೂಚಕಗಳು, ನಾಲ್ಕನೇದು ಸಾಂಸ್ಕೃತಿಕ ಸೂಚಕಗಳು. ಉತ್ತರ ಪರಿಮಾಣಾತ್ಮಕ ಸೂಚಕಗಳು. ಪ್ರಶ್ನೆ 6: ಅನಿಯಮಿತ ಕಾರ್ಮಿಕ ಸರಬರಾಜು ಈ ಕೆಳಕಂಡ ಯಾವ ವಲಯಕ್ಕೆ ಸಂಬಂಧಿಸಿದೆ? ಆಪ್ಷನ್ 1 ಸೇವಾ ವಲಯ, ಎರಡನೆಯದು ಉತ್ಪಾದನಾ ಅಥವಾ ತಯಾರಿಕಾ ವಲಯ, ಮೂರನೆಯದು ಇಂಧನ ಅಥವಾ ಶಕ್ತಿ ವಲಯ, ನಾಲ್ಕನೆಯದು ಕೃಷಿ ವಲಯ. ಉತ್ತರ ಉತ್ಪಾದನಾ ಅಥವಾ ತಯಾರಿಕಾ ವಲಯ. ಪ್ರಶ್ನೆ 7: ಎ.ಕೆ. ಸೇನ್ ರವರ ಪ್ರಕಾರ ಭಾರತದಲ್ಲಿ ಕ್ಷಾಮ ತಲೆದೋರಲು ಕಾರಣ? ಆಪ್ಷನ್ 1 ಆಹಾರ ಧಾನ್ಯಗಳ ಕೊರತೆ, ಎರಡನೆಯದು ಸರಿಯಾದ ವಿತರಣೆ ವ್ಯವಸ್ಥೆ ಕೊರತೆ, ಮೂರನೇದು ಬೇಡಿಕೆ ಕೊರತೆ, ನಾಲ್ಕನೆಯದು ಸಾಗಾಣಿಕೆ ಕೊರತೆ. ಉತ್ತರ ಸರಿಯಾದ ವಿತರಣೆ ವ್ಯವಸ್ಥೆ ಕೊರತೆ. ಪ್ರಶ್ನೆ 8: ಭಾರತದಲ್ಲಿ ಯೋಜನಾ ಆಯೋಗ ಸ್ಥಾಪನೆಯಾದ ವರ್ಷ? ಆಪ್ಷನ್ 1 1947, ಎರಡನೆಯದು 1950, ಮೂರನೆಯದು 1956, ನಾಲ್ಕನೇದು 1961. ಉತ್ತರ 1950. ಪ್ರಶ್ನೆ 9: ಮೊದಲ ಬಾರಿ ಬೃಹತ್ ಕೈಗಾರಿಕೆಗಳ ಆದ್ಯತೆಗೆ ಗಮನ ನೀಡಿದ ಯೋಜನೆ? ಆಪ್ಷನ್ 1 ಮೊದಲನೇ ಪಂಚವಾರ್ಷಿಕ ಯೋಜನೆ, ಎರಡನೆಯದು ಎರಡನೇ ಪಂಚವಾರ್ಷಿಕ ಯೋಜನೆ, ಮೂರನೆಯದು ಮೂರನೇ ಪಂಚವಾರ್ಷಿಕ ಯೋಜನೆ, ನಾಲ್ಕನೆಯದು ನಾಲ್ಕನೇ ಪಂಚವಾರ್ಷಿಕ ಯೋಜನೆ. ಉತ್ತರ ಎರಡನೇ ಪಂಚವಾರ್ಷಿಕ ಯೋಜನೆ.
ಪ್ರಶ್ನೆ 10: ಭಾರತಕ್ಕೆ ಯೋಜಿತ ಆರ್ಥಿಕತೆ ಎಂಬ ಪುಸ್ತಕವನ್ನು ಬರೆದವರು? ಆಪ್ಷನ್ 1, VKRV Rao, ಎರಡನೇದು ಎಂ ವಿಶ್ವೇಶ್ವರಯ್ಯ, ಮೂರನೇದು KN Raj, ನಾಲ್ಕನೇದು ಮನಮೋಹನ್ ಸಿಂಗ್. ಉತ್ತರ ಎಂ ವಿಶ್ವೇಶ್ವರಯ್ಯ. ಪ್ರಶ್ನೆ 11: ಭಾರತದ ಯೋಜನಾ ವ್ಯವಸ್ಥೆಯನ್ನು ವಿಮರ್ಶಿಸಿದವರು? ಆಪ್ಷನ್ 1, ಜಗದೀಶ್ ಭಗವತಿ, ಎರಡನೇದು AK Sen, ಮೂರನೇದು LK Jha, ನಾಲ್ಕನೇದು ಬಿಮಲ್ ಜಲನ್. ಉತ್ತರ ಜಗದೀಶ್ ಭಗವತಿ. ಪ್ರಶ್ನೆ 12: ಮೊದಲನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಸಾರ್ವಜನಿಕ ವಲಯಕ್ಕೆ ಮೀಸಲಿಟ್ಟ ಒಟ್ಟು ಹಣ? ಆಪ್ಷನ್ 1, ರು 1500 ಕೋಟಿ, ಎರಡನೇದು 1960 ಕೋಟಿ, ಮೂರನೆಯದು 2505 ಕೋಟಿ, ನಾಲ್ಕನೇದು 2780 ಕೋಟಿ. ಉತ್ತರ 1960 ಕೋಟಿ. ಪ್ರಶ್ನೆ 13: 11ನೇ ಪಂಚವಾರ್ಷಿಕ ಯೋಜನೆಯನ್ನು ಅನುಮೋದಿಸಿದ ದಿನಾಂಕ? ಆಪ್ಷನ್ 1, 9ನೇ ಡಿಸೆಂಬರ್ 2007, ಎರಡನೇದು 19ನೇ ಡಿಸೆಂಬರ್ 2007, ಮೂರನೇದು 20ನೇ ಡಿಸೆಂಬರ್ 2007, ನಾಲ್ಕನೇದು 22ನೇ ಡಿಸೆಂಬರ್ 2007. ಉತ್ತರ 19ನೇ ಡಿಸೆಂಬರ್ 2007. ಪ್ರಶ್ನೆ 14: ಒಂದು ವೇಳೆ ಹೆಚ್ಚಿನ ಚಾಲ್ತಿ ಹಣ ಶೇಕಡ 10ರಷ್ಟು ಹೆಚ್ಚಾದರೆ ಹಣದ ಪೂರೈಕೆಯಲ್ಲಿ ಶೇಕಡ ಎಷ್ಟು ಹೆಚ್ಚಳವಾಗುತ್ತದೆ? ಆಪ್ಷನ್ 1, ಶೇಕಡ 10, ಎರಡನೇದು ಶೇಕಡ 10ಕ್ಕಿಂತ ಹೆಚ್ಚು, ಮೂರನೇದು ಶೇಕಡ 10ಕ್ಕಿಂತ ಕಡಿಮೆ, ನಾಲ್ಕನೇದು ಶೇಕಡ 100ಕ್ಕಿಂತ ಹೆಚ್ಚು. ಉತ್ತರ ಶೇಕಡ 10ಕ್ಕಿಂತ ಹೆಚ್ಚು. ಪ್ರಶ್ನೆ 15: ನಾಣ್ಯಗಳನ್ನು ಜಾರಿ ಮಾಡುವವರು? ಆಪ್ಷನ್ 1, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ಎರಡನೆಯದು ಕೇಂದ್ರ ಸರ್ಕಾರ, ಮೂರನೇದು ಸ್ಥಳೀಯ ಸರ್ಕಾರ, ನಾಲ್ಕನೇದು ರಾಜ್ಯ ಸರ್ಕಾರ. ಉತ್ತರ ಕೇಂದ್ರ ಸರ್ಕಾರ. ಪ್ರಶ್ನೆ 16: ಬ್ಯಾಂಕು ಈ ಕೆಳಗಿನ ಯಾವುದರ ಮೇಲೆ ಬಡ್ಡಿಯನ್ನು ಗಳಿಸುತ್ತದೆ? ಆಪ್ಷನ್ 1, ಠೇವಣಿಗಳು, ಎರಡನೆಯದು ಸಾಲಗಳು, ಮೂರನೇದು ಡಿಮ್ಯಾಂಡ್ ಡ್ರಾಫ್ಟ್, ನಾಲ್ಕನೇದು ವಿನಿಮಯ ಪಟ್ಟಿ. ಉತ್ತರ ಸಾಲಗಳು. ಪ್ರಶ್ನೆ 17: ಹಣಕಾಸು ಅಥವಾ ವಿತ್ತೀಯ ನೀತಿಯನ್ನು ನಿರೂಪಿಸುವವರು? ಆಪ್ಷನ್ 1, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ಎರಡನೆಯದು ಸೆಬಿ, ಮೂರನೇದು CLB, ನಾಲ್ಕನೇದು ಹಣಕಾಸು ಸಚಿವಾಲಯ. ಉತ್ತರ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ.
ಪ್ರಶ್ನೆ 18: ಒಂದು ವೇಳೆ ಹಣದ ಪರಿಮಾಣದಲ್ಲಿ ಹೆಚ್ಚಳವಾದರೆ ಹಣದ ಮೌಲ್ಯವು? ಆಪ್ಷನ್ 1, ಹೆಚ್ಚಾಗುತ್ತದೆ. ಎರಡನೆಯದು ಕಡಿಮೆಯಾಗುತ್ತದೆ. ಮೂರನೇದು ಸ್ಥಿರವಾಗಿರುತ್ತದೆ. ನಾಲ್ಕನೇದು ಮೇಲಿನ ಯಾವುದೂ ಅಲ್ಲ. ಉತ್ತರ ಕಡಿಮೆಯಾಗುತ್ತದೆ. ಪ್ರಶ್ನೆ 19: ವಿತ್ತೀಯ ಕೊರತೆ ಪರಿಣಾಮ. ಆಪ್ಷನ್ 1, ದ್ರವ್ಯತೆಯಲ್ಲಿ ಹೆಚ್ಚಳ. ಎರಡನೆಯದು ದ್ರವ್ಯತೆಯಲ್ಲಿ ಕಡಿಮೆ. ಮೂರನೇದು ದ್ರವ್ಯತೆಯಲ್ಲಿ ಸ್ಥಿರತೆ. ನಾಲ್ಕನೇದು ಪರಿಮಾಣದಲ್ಲಿ ಹೆಚ್ಚಳ. ಉತ್ತರ ದ್ರವ್ಯತೆಯಲ್ಲಿ ಹೆಚ್ಚಳ. ಪ್ರಶ್ನೆ 20: ಭಾರತದಲ್ಲಿ ಹಣದ ಪೂರೈಕೆ ದರದಲ್ಲಿ ಹೆಚ್ಚಳಕ್ಕೆ ಕಾರಣ? ಆಪ್ಷನ್ 1, ಹೆಚ್ಚು ಬಡ್ಡಿ ದರ. ಎರಡನೇದು ಹೆಚ್ಚು ಕೊರತೆ. ಮೂರನೇದು ಹೆಚ್ಚು ಉಳಿತಾಯ ದರ. ನಾಲ್ಕನೇದು ಕಡಿಮೆ ಬಡ್ಡಿ ದರ. ಉತ್ತರ ಹೆಚ್ಚು ಕೊರತೆ. ಪ್ರಶ್ನೆ 21: ಸಾಲದ ಪರಿಮಾಣವನ್ನು ನಿಯಂತ್ರಿಸುವುದು? ಆಪ್ಷನ್ 1, ಗುಣಾತ್ಮಕ ಸಾಲ ನಿಯಂತ್ರಣ. ಎರಡನೇದು ಪರಿಮಾಣಾತ್ಮಕ ಸಾಲ ನಿಯಂತ್ರಣ. ಮೂರನೇದು ಆಯ್ಕೆ ಸಾಲ ನಿಯಂತ್ರಣ. ನಾಲ್ಕನೇದು ವ್ಯಾವಹಾರಿಕ ಸಾಲ ನಿಯಂತ್ರಣ. ಉತ್ತರ ಪರಿಮಾಣಾತ್ಮಕ ಸಾಲ ನಿಯಂತ್ರಣ. ಪ್ರಶ್ನೆ 22: ಫಿಲಿಪ್ಸ್ ರೇಖೆಯ ಪ್ರಕಾರ ಬೆಲೆ ಮಟ್ಟದಲ್ಲಿ ಹೆಚ್ಚಳದಿಂದಾಗುವ ಪರಿಣಾಮ? ಆಪ್ಷನ್ 1, ಉದ್ಯೋಗದಲ್ಲಿ ಇಳಿಕೆ. ಎರಡನೇದು ನಿರುದ್ಯೋಗದಲ್ಲಿ ಹೆಚ್ಚಳ. ಮೂರನೇದು ನಿರುದ್ಯೋಗದಲ್ಲಿ ಇಳಿಕೆ. ನಾಲ್ಕನೇದು ಮೇಲಿನ ಯಾವುದೂ ಅಲ್ಲ. ಉತ್ತರ ನಿರುದ್ಯೋಗದಲ್ಲಿ ಇಳಿಕೆ. ಪ್ರಶ್ನೆ 23: ಕೊಂಡುಕೊಳ್ಳುವ ಶಕ್ತಿ ಸಾಮ್ಯ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು? ಆಪ್ಷನ್ 1, ಮಾರ್ಷಲ್. ಎರಡನೇದು ಕೀನ್ಸ್. ಮೂರನೇದು ಪಿಗೋ. ನಾಲ್ಕನೇದು ಗುಸ್ತವ್ ಕ್ಯಾಸಲ್. ಉತ್ತರ ಗುಸ್ತವ್ ಕ್ಯಾಸಲ್. ಪ್ರಶ್ನೆ 24: ಒಂದು ವೇಳೆ ಸರ್ಕಾರವು ಬಂಡವಾಳ ಸಂಚಯನಕ್ಕೆ ವಂತಿಗೆ ಕೊಡಲು ಇಷ್ಟಪಟ್ಟಲ್ಲಿ ಆಗ ಹೆಚ್ಚುವರಿ ವರಮಾನವು? ಆಪ್ಷನ್ 1, ಋಣಾತ್ಮಕವಾಗಿರುತ್ತದೆ. ಎರಡನೆಯದು ಬಂಡವಾಳ ಲೆಕ್ಕಕ್ಕೆ ಸಮವಾಗಿ ಕೊರತೆಯಾಗಿರುತ್ತದೆ. ಮೂರನೇದು ಧನಾತ್ಮಕವಾಗಿರುತ್ತದೆ. ನಾಲ್ಕನೇದು ಋಣಾತ್ಮಕವಾಗಿದ್ದು ಬಂಡವಾಳ ಲೆಕ್ಕಕ್ಕೆ ಸಮವಾಗಿ ಕೊರತೆಯಾಗಿರುತ್ತದೆ. ಉತ್ತರ ಧನಾತ್ಮಕವಾಗಿರುತ್ತದೆ. ಪ್ರಶ್ನೆ 25: ಆದಾಯ ತೆರಿಗೆಯನ್ನು ವಿಧಿಸುವವರು? ಆಪ್ಷನ್ 1, ಕೇಂದ್ರ ಸರ್ಕಾರ. ಎರಡನೆಯದು ರಾಜ್ಯ ಸರ್ಕಾರ. ಮೂರನೆಯದು ಸ್ಥಳೀಯ ಸರ್ಕಾರ. ನಾಲ್ಕನೇದು ಮುನ್ಸಿಪಾಲಿಟಿ. ಉತ್ತರ ಕೇಂದ್ರ ಸರ್ಕಾರ. ಪ್ರಶ್ನೆ 26: ಒಟ್ಟು ಜಮೆ ಒಟ್ಟು ವೆಚ್ಚವು ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಮನಾಗಿರುತ್ತದೆ? ಆಪ್ಷನ್ 1, ಬಂಡವಾಳ ಕೊರತೆ. ಎರಡನೆಯದು ಆದಾಯ ಕೊರತೆ. ಮೂರನೆಯದು ವಿತ್ತೀಯ ಕೊರತೆ. ನಾಲ್ಕನೇದು ಆಯವ್ಯಯ ಕೊರತೆ. ಉತ್ತರ ಆಯವ್ಯಯ ಕೊರತೆ. ಪ್ರಶ್ನೆ 27: ತುಲನಾತ್ಮಕ ವೆಚ್ಚ ಪ್ರಯೋಜನ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು? ಆಪ್ಷನ್ 1, ಆಡಮ್ ಸ್ಮಿತ್. ಎರಡನೇದು ರಿಕಾರ್ಡೋ. ಮೂರನೇದು ಮಾಲ್ಥಸ್. ನಾಲ್ಕನೇದು ಮಾರ್ಷಲ್.
ಉತ್ತರ ರಿಕಾರ್ಡೋ. ಪ್ರಶ್ನೆ 28, ಲಿಯೋಂಟಿಫ್ ತನ್ನ ಕಲ್ಪನೆ ಊಹೆಗಳನ್ನು ಈ ಕೆಳಗಿನ ಯಾವುದರ ಮೂಲಕ ಪರೀಕ್ಷಿಸಿದರು? ಆಪ್ಷನ್ 1 ಬೇಡಿಕೆ ರೇಖೆ, ಎರಡನೇದು ವೆಚ್ಚ ರೇಖೆ, ಮೂರನೇದು ಆದಾನ ಉತ್ಪನ್ನ ಪಟ್ಟಿ, ನಾಲ್ಕನೇದು ಆದಾಯ ರೇಖೆ. ಉತ್ತರ ಆದಾನ ಉತ್ಪನ್ನ ಪಟ್ಟಿ. ಪ್ರಶ್ನೆ 29, ಭಾರತದಲ್ಲಿ ಆಹಾರ ಧಾನ್ಯಗಳ ಸರಬರಾಜು ಹಾಗೂ ನಿರ್ವಹಣೆಯನ್ನು ಮಾಡುವ ಸಂಸ್ಥೆ? ಆಪ್ಷನ್ 1 ONGC, ಎರಡನೆಯದು OIL, ಮೂರನೇದು FCI, ನಾಲ್ಕನೇದು MMTC. ಉತ್ತರ FCI. ಪ್ರಶ್ನೆ 30, ಯಾವುದೇ ಒಂದು ರಾಷ್ಟ್ರವು ಆಮದುಗಿಂತ ಹೆಚ್ಚು ರಫ್ತು ಮಾಡಿದಲ್ಲಿ ಆಗ ವಿದೇಶ ವ್ಯಾಪಾರವು ಆಪ್ಷನ್ 1 ಋಣಾತ್ಮಕವಾಗಿರುತ್ತದೆ, ಎರಡನೆಯದು ಧನಾತ್ಮಕವಾಗಿರುತ್ತದೆ, ಮೂರನೇದು ಸೊನ್ನೆಯಾಗಿರುತ್ತದೆ, ನಾಲ್ಕನೇದು ಮಿತವಾಗಿರುತ್ತದೆ. ಉತ್ತರ ಧನಾತ್ಮಕವಾಗಿರುತ್ತದೆ. ಪ್ರಶ್ನೆ 31, ಅಲ್ಪಾವಧಿ ಪಾವತಿ ಶಿಲ್ಕಿನ ಸಮಸ್ಯೆಯನ್ನು ಸರಿದೂಗಿಸಲು ಯಾವ ಸಂಸ್ಥೆ ಹಣಕಾಸನ್ನು ಪೂರೈಸುತ್ತದೆ? ಆಪ್ಷನ್ 1 IMF, ಎರಡನೆಯದು IBRD, ಮೂರನೇದು GATT, ನಾಲ್ಕನೇದು WTO. ಉತ್ತರ IMF. ಪ್ರಶ್ನೆ 32, ಯಾವ ವರ್ಷದಲ್ಲಿ ವಿಶ್ವ ವ್ಯಾಪಾರ ಸಂಘಟನೆ ಅಸ್ತಿತ್ವಕ್ಕೆ ಬಂದಿತು? ಇದಕ್ಕೆ ಗೌರ್ಮೆಂಟು ಉತ್ತರ ಕೊಟ್ಟಿಲ್ಲ. ಪ್ರಶ್ನೆ 33, ಮೊದಲ ಕೈಗಾರಿಕಾ ನೀತಿ ಸಂಕಲ್ಪ ಜಾರಿಯಾದ ವರ್ಷ? ಆಪ್ಷನ್ 1 1947, ಎರಡನೆಯದು 1948, ಮೂರನೇದು 1951, ನಾಲ್ಕನೇದು 1954. ಉತ್ತರ 1948. ಪ್ರಶ್ನೆ 34, ಸಂವಿಧಾನದ ವಿಧಿ 275 ಮತ್ತು 282 ಈ ಕೆಳಗಿನ ಯಾವ ವಿಷಯದ ಬಗ್ಗೆ ವ್ಯವಹರಿಸುತ್ತವೆ? ಆಪ್ಷನ್ 1 ತೆರಿಗೆಗಳು, ಎರಡನೆಯದು ರಿಯಾಯಿತಿಗಳು, ಮೂರನೇದು ಸಾರ್ವಜನಿಕ ವೆಚ್ಚ, ನಾಲ್ಕನೇದು ಅನುದಾನಗಳ ಬಗ್ಗೆ. ಉತ್ತರ ಅನುದಾನಗಳ ಬಗ್ಗೆ. ಪ್ರಶ್ನೆ 35, ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳ ಸ್ಥಾಪನೆಯಾದ ವರ್ಷ? ಆಪ್ಷನ್ 1 1960, ಎರಡನೇದು 1965, ಮೂರನೇದು 1970, ನಾಲ್ಕನೇದು 1975. ಉತ್ತರ 1975. ಪ್ರಶ್ನೆ 36, 1998-99ನೇ ಸಾಲಿನಲ್ಲಿ ಕೃಷಿ ವಲಯಕ್ಕೆ ಹೆಚ್ಚು ಸಾಲ ನೀಡಿದ ಬ್ಯಾಂಕು? ಆಪ್ಷನ್ 1 ಸಹಕಾರಿ ಬ್ಯಾಂಕುಗಳು, ಎರಡನೆಯದು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳು, ಮೂರನೇದು ವಾಣಿಜ್ಯ ಬ್ಯಾಂಕುಗಳು, ನಾಲ್ಕನೇದು ಅಭಿವೃದ್ಧಿ ಬ್ಯಾಂಕುಗಳು. ಉತ್ತರ ವಾಣಿಜ್ಯ ಬ್ಯಾಂಕುಗಳು. ಪ್ರಶ್ನೆ 37, 1998-99ನೇ ಸಾಲಿನಲ್ಲಿ ಪ್ರಸಕ್ತ ಬೆಲೆಗಳಲ್ಲಿ ರಾಷ್ಟ್ರೀಯ ವರಮಾನ ಎಷ್ಟಿತ್ತು? ಆಪ್ಷನ್ 1 ರು 1,43,01,521 ಕೋಟಿ, ಎರಡನೆಯದು 180 ಕೋಟಿ, ಮೂರನೆಯದು 22,01,03,205 ಕೋಟಿ, ನಾಲ್ಕನೆಯದು 27,02,03,258 ಕೋಟಿ. ಉತ್ತರ 143,01,521. ಪ್ರಶ್ನೆ 38, ದೀರ್ಘಕಾಲಿಕ ನಿರುದ್ಯೋಗದ ಸ್ಥಿತಿಯ ಮಾಪನ. ಆಪ್ಷನ್ 1 ಸಾಮಾನ್ಯ ಸ್ಥಿತಿ, ಎರಡನೆಯದು ಪ್ರತಿದಿನ ಸ್ಥಿತಿ, ಮೂರನೇದು ವಾರದ ಸ್ಥಿತಿ, ನಾಲ್ಕನೇದು ಅರ್ಧ ದಿನ ಸ್ಥಿತಿ. ಉತ್ತರ ಸಾಮಾನ್ಯ ಸ್ಥಿತಿ. ಪ್ರಶ್ನೆ 39, ಉದ್ಯೋಗದ ಬಗ್ಗೆ ಅಂಕಿ ಅಂಶಗಳನ್ನು ಸಂಗ್ರಹಿಸುವ ಸಂಸ್ಥೆ. ಆಪ್ಷನ್ 1 ರಾಷ್ಟ್ರೀಯ ಮಾದರಿ ಸಮೀಕ್ಷೆ ಸಂಸ್ಥೆ, ಎರಡನೆಯದು ಕೈಗಾರಿಕೆಗಳ ವಾರ್ಷಿಕ ಸಮೀಕ್ಷೆ, ಮೂರನೇದು ಯೋಜನಾ ಆಯೋಗ, ನಾಲ್ಕನೆಯದು ಕೇಂದ್ರೀಯ ಅಂಕಿ ಅಂಶಗಳ ಸಂಸ್ಥೆ. ಉತ್ತರ ರಾಷ್ಟ್ರೀಯ ಮಾದರಿ ಸಮೀಕ್ಷೆ ಸಂಸ್ಥೆ. ಪ್ರಶ್ನೆ 40, ಆರ್ಥಿಕ ಬೆಳವಣಿಗೆ ಸಿದ್ಧಾಂತ ಎಂಬ ಪುಸ್ತಕವನ್ನು ಬರೆದವರು. ಆಪ್ಷನ್ 1 ರಿಚರ್ಡ್ ಸ್ಟೋನ್, ಎರಡನೆಯದು ಮಾರಿಸ್ ಆಲಿಯಾಸ್, ನಾಲ್ಕನೆಯದು ಕೆನೆತ್ ಯಾರೋ, ನಾಲ್ಕನೇದು ಡಬ್ಲ್ಯೂ ಎ ಲೇವಿಸ್. ಉತ್ತರ ಡಬ್ಲ್ಯೂ ಎ ಲೇವಿಸ್. ಪ್ರಶ್ನೆ 41, ಶ್ರಮ ಆಧಾರಿತ ತಂತ್ರಜ್ಞಾನ ಬಳಕೆಯಿಂದ ಈ ಕೆಳಗಿನ ಯಾವುದರಲ್ಲಿ ಹೆಚ್ಚಳವಾಗುತ್ತದೆ ಎಂದು ಎ ಕೆ ಸೇನ್ ರವರು ನಂಬಿದ್ದರು? ಆಪ್ಷನ್ 1 ಹೂಡಿಕೆ, ಎರಡನೆಯದು ಉಳಿತಾಯ, ಮೂರನೇದು ಅನುಭೋಗ, ನಾಲ್ಕನೇದು ಹೂಡಿಕೆ ಮತ್ತು ಉಳಿತಾಯ ಎರಡು. ಉತ್ತರ ಹೂಡಿಕೆ ಮತ್ತು ಉಳಿತಾಯ ಎರಡು. ಪ್ರಶ್ನೆ 42, ಗುನ್ನಾರ್ ಮಿರ್ಡಾಲ್ ಎಂಬ ಅರ್ಥಶಾಸ್ತ್ರಜ್ಞರು ಭಾರತದ ಯಾವ ನೀತಿಯನ್ನು ಟೀಕಿಸಿದರು? ಆಪ್ಷನ್ 1 ಅನುಭೋಗದ ವಿಧಾನ, ಎರಡನೆಯದು ವಿದೇಶಿ ನೀತಿ, ಮೂರನೇದು ರಕ್ಷಣಾ ನೀತಿ, ನಾಲ್ಕನೇದು ಶಿಕ್ಷಣ ಪದ್ಧತಿ. ಉತ್ತರ ಶಿಕ್ಷಣ ಪದ್ಧತಿ. ಪ್ರಶ್ನೆ 43, 1989ರಲ್ಲಿ ಯಾವ ಯೋಜನೆಯು JRYನಲ್ಲಿ ವಿಲೀನಗೊಂಡಿತು? ಆಪ್ಷನ್ 1 RLEGP, ಎರಡನೆಯದು NREP, ಮೂರನೇದು IRDP, ನಾಲ್ಕನೇದು TRYSEM. ಉತ್ತರ NREP. ಪ್ರಶ್ನೆ 44, ಆದಾಯದ ಅಸಮಾನತೆಯನ್ನು ಈ ಕೆಳಗಿನ ಯಾವ ವಿಧಾನಗಳ ಮೂಲಕ ಅಳೆಯಲಾಗುತ್ತದೆ? ಆಪ್ಷನ್ 1 ಏಂಜೆಲ್ ಅನುಪಾತ, ಎರಡನೆಯದು ಗಿಫನ್ ಅನುಪಾತ, ಮೂರನೆಯದು ಗಿನಿ ಲಾರೆಂಜ್ ಅನುಪಾತ, ನಾಲ್ಕನೇದು ಗೋಸನ್ ಅನುಪಾತ. ಉತ್ತರ ಗಿನಿ ಲಾರೆಂಜ್ ಅನುಪಾತ.
ಪ್ರಶ್ನೆ 45, ಯೋಜನೆ ಮತ್ತು ಬಡತನ ಎಂಬ ಗ್ರಂಥವನ್ನು ಬರೆದವರು? ಆಪ್ಷನ್ 1 ಎಚ್.ಕೆ. ಪರಾಂಜಪೆ, ಎರಡನೆಯದು ಎಂ.ಎಲ್. ದಂತವಾಲ, ಮೂರನೇದು ಎ.ಕೆ. ಸೇನ್, ನಾಲ್ಕನೇದು ಬಿ.ಎಸ್. ಮಿನ್ಹಾಸ್. ಉತ್ತರ ಬಿ.ಎಸ್. ಮಿನ್ಹಾಸ್. ಪ್ರಶ್ನೆ 46, ಕೈಗಾರಿಕಾ ಬೆಳವಣಿಗೆ ಘೋಷಣೆ ಈ ಕೆಳಗಿನ ಯಾವ ಅವಧಿಯಲ್ಲಿ ನಡೆಯಿತು? ಆಪ್ಷನ್ 1 1951ರಿಂದ 56, ಎರಡನೆಯದು 1966ರಿಂದ 1980, ಮೂರನೇದು 19.